ಬಾಯ್ ಬಾಯ್ ಬಡ್ಕೊಳ್ರಿ.
ಅವಾಗ ಏನಾಗತ್ತಂದ್ರೆ ನೀವು ಆ ಫೋಟೋ ತೆಗ್ಸ್ಕೊಂಡೇ ಇರಲ್ಲ, ಆದ್ರೆ ನಿಮ್ ಫೋಟೋ ನಿಮ್ ಮುಖ ಯೂಸ್ ಮಾಡ್ಕೊಂಡು
ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾರೆ. ನನ್ನ ಹೆಚ್ಚಿನ ಮಾತುಗಳನ್ನ ನಾನು ಮುಂದುವರಿಸದೆ ನಿಮಗೆ ಜೊತೆಯಲ್ಲಿ ಮಾತಾಡಿ ನನ್ನ ಕೆಲವು ಮಾತುಗಳನ್ನ ಅನಿಸ್ಲಿಕ್ಕೆ ಹಂಚ್ಕೊಳ್ಳಿಕ್ಕೆ ಅವಕಾಶವಾಗಿ ನಮ್ಮ ಈ ಸಮಾಜದ ವಾಸ್ತವತೆಯನ್ನ ಮತ್ತೆ ಸಾಧಿಸಬಲ್ಲಂತ ಶಕ್ತಿ ಮತ್ತು ಸಾಮರ್ಥ್ಯ ನಿಮ್ಗಿದೆ. ಆ ಸಾಮರ್ಥ್ಯಗಳು ನಿಮಗೆ ಸದಾ ಲಭಿಸಲಿ. ಶ್ರದ್ಧೆಯಿಂದ ನೀವೆಲ್ಲರೂ ಉತ್ತಮ ಪ್ರಜೆಗಳಾಗಿ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಒಂದು ಗಾದೆ ಮಾತಿದೆ. ಅಂತ ಅಂದ್ರೆ ಉತ್ತಮ ಸಮಾಜವನ್ನು ಕಟ್ಟಬೇಕಾದ್ರೆ.
ಹೇಗಿದೆ ನೋಡೋಣ. ಹುಡುಗರು ಅಷ್ಟೇನಾ? ಹುಡುಗರು ಯಾರು ಯೂಸ್ ಮಾಡಲ್ವಾ? ಹಾ, ಮಾಡಲ್ವಾ? ವಾಟ್ಸಪ್ ನೋಡಿದಿರಾ? ಫೇಸ್ಬುಕ್, ಇನ್ಸ್ಟಾಗ್ರಾಮು? ಎಷ್ಟು ಜನಕ್ಕೆ ಫೇಸ್ಬುಕ್ ಅಲ್ಲಿ ಅಕೌಂಟ್ ಇದೆ? ಮತ್ತೆ ಇನ್ಸ್ಟಾಗ್ರಾಮು ಹುಡುಗರದಷ್ಟೇ, ಈಗ ಹುಡುಗಿರ್ದು ಯಾರ್ದು ಇಲ್ವಾ? ಇವಾಗ ಏನಾಗ್ತಾ ಇದೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಒಂದು ಟೆಕ್ನಾಲಜಿ ಬರ್ತಾ ಇದೆ. ಹೇಳ್ಕೊಟ್ಟಿದಾರ ಸ್ಕೂಲಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್? ಕೇಳಿದ್ರ ಅದ್ರ ಬಗ್ಗೆ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಇವಾಗ ಕಂಪ್ಯೂಟರ್ಗಳು ಮನುಷ್ಯನ ತರ ಯೋಚನೆ ಮಾಡಿ ಕೆಲಸ ಮಾಡಕ್ ಸ್ಟಾರ್ಟ್ ಆಗಿದೆ. ಅರ್ಥ ಆಯ್ತಾ? ಮೊದಲಾದ್ರೆ ನಾವು ಕಂಪ್ಯೂಟರ್ಗೆ ಏನ್ ಕೆಲಸ ಹೇಳ್ತಿದ್ವಿ ಅದನ್ನಷ್ಟೇ ಕಂಪ್ಯೂಟರ್ ಕೆಲಸ ಮಾಡ್ತಾ ಇತ್ತು. ಇವಾಗ ಏನಾಗಿದೆ ಅಂದ್ರೆ ಕಂಪ್ಯೂಟರ್ಗೆ ಒಂದು ತರ ನಮ್ಗೆ ಹೆಂಗ್ ಮೈಂಡ್ ಇದೆ ಆ ತರ ಅದಕ್ಕೊಂದು ಮೈಂಡ್ ಬರ್ತಾ ಇದೆ, ಅದೇ ಸ್ವಂತ ಪ್ರೇರಿತವಾಗಿ ಕೆಲಸ ಮಾಡ್ತಾ ಇದೆ.
ಹೆಣ್ಣು ಮಕ್ಕಳ ರಕ್ಷಣೆ ಆಗಬೇಕು.
ಎಲ್ಲಿದ್ರು ಎಲ್ಲ?
ಅಪರಾಧವನ್ನು ತಡೆಯೋಣ.